ಡಾಕ್ಟರ್ ತೋಂಟದ ಸಿದ್ಧಲಿಂಗ ಶ್ರೀಗಳ ಏಳು ನೇ ಪುಣ್ಯಸ್ಮರಣೆ ಹಾಗೂ ಮರಣವೇ ಮಹಾನವಮಿ ಆಚರಣೆ. ನಗರದ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಶಿವಾನುಭವ ಮಂಟಪದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮೀಜಿ ಅವರ ಏಳನೇ ಪುಣ್ಯಸ್ಮರಣೆ ಹಾಗೂ ಮರಣವೇ ಮಹಾನವಮಿ ಆಚರಣೆ ಕಾರ್ಯಕ್ರಮದಲ್ಲಿ ಲಿಂಗೈಕ್ಯ ಡಾಕ್ಟರ್ ಎಂ ಎ ಕಲಬುರ್ಗಿ ಅವರಿಗೆ ಮರಣೋತ್ತರವಾಗಿ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಉಮಾದೇವಿ ಎಂ ಕಲಬುರ್ಗಿ ಅವರು ಐದು ಲಕ್ಷ ರು ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ತೋಂಟದಾರ್ಯ ಶಾಖಾಮಠದ ನಿಜಗುಣಪ್ರಭು ತೋಂಟದಾರ್ಯ ಸ್ವಾಮೀಜಿ, ಶಾಂತಲಿಯಗ ಸ್ವಾಮೀಜಿ ಸಮ್ಮುಖ ವಹಿಸಿದ್ದರು. ಹಂಪಿ ಕನ್ನಡ ವಿವಿ ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಗಂಟಿ, ತೋಂಟದಾರ್ಯ ಜಾತ್ರಾ ಮಹೋತ್ಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ದನೇಶ ದೇಸಾಯಿ, ಲಿಂಗಾಯತರ ಪ್ರಗತಿಶೀಲ ಸಂಘದ ಅಧ್ಯಕ್ಷ ಬಾಲಚಂದ್ರ ಭರಮಗೌಡರ, ಕೆಎಸ್ ಚೆಟ್ಟಿ, ಶೇಖಣ್ಣ ಕವಳಿಕಾಯಿ ಉಪಸ್ಥಿತರಿದ್ದರು. ತೋಂಟದಾರ್ಯ ವಿದ್ಯಾಪೀಠದ ಕಾರ್ಯದರ್ಶಿ ಎಸ್ಎಸ್ ಪಟ್ಟಣಶೆಟ್ಟರ ನಿರ್ವಹಿಸಿದರು.
ಕಾವ್ಯ, ಕಾದಂಬರಿ, ನಾಟಕ, ವಿಮರ್ಶೆ, ಸಂಶೋಧನೆ, ಶಿಕ್ಷಣ, ಆಡಳಿತ ಮಾಡಿ ಕನ್ನಡ ನಾಡಿನ ಕೀರ್ತಿ ಗೌರವಗಳನ್ನು ದೇಶದಾದ್ಯಂತ ಪಸರಿಸಿದ ಮಹನೀಯರಿದ್ದಾರೆ. ಅವರಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರದು ಪ್ರಮುಖ. ತಮ್ಮ ಗುರುತನವನ್ನು ಮರೆತು ನಮ್ಮ ಪೂಜ್ಯರ ಅಂತಃಕರಣದ ಶಿಷ್ಯರಾದರು. ಇಂಥ ವಿಶಿಷ್ಟ ಸಂಬಂಧವನ್ನು.
ಪ್ರಶಸ್ತಿ ಪ್ರದಾನ ಎರಡು ಸಾವಿರದ ಇಪ್ಪತ್ತೈದು ಶರಣೆ ಶ್ರೀಮತಿ ಉಮಾದೇವಿ ಎಂ ಕಲಬುರ್ಗಿ ಅವರಿಗೆ ಪೂಜ್ಯರು ಪ್ರದಾನ ಮಾಡ್ತಾ ಇದ್ದಾರೆ. ಕಲಬುರ್ಗಿಯವರು ಹಾಗೂ ಜಗದ್ಗುರು ತೋಂಟದಾರ್ಯ ಮಠ ಪೂರ್ಣ ವಿಚಾರಗಳ ಮೂಲಕ ಜನಮಾನಸವನ್ನು ತಿದ್ದಿ ಕೀಳ್ತಕ್ಕಂಥ ಕಾರ್ಯವನ್ನು ತಮ್ಮ ಜೀವನದುದ್ದಕ್ಕೂ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಅದನ್ನು ನಡೆಸಿಕೊಂಡು ಬಂದರು. ಪೂಜ್ಯ ಡಾಕ್ಟರ್ ತೋಂಟದ ಶ್ರೀಮಠವನ್ನು ರೂಪಿಸುವ ಹಿನ್ನೆಲೆ ಒಳಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ಇಂಥ ಮಹಾನ್ ಚಿಂತಕರಾಗಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರಿಗೆ ಮರಣೋತ್ತರವಾಗಿ ಈ ಬಾರಿಯ ಪ್ರಶಸ್ತಿಯನ್ನು ನೀಡಲಾಗಿದೆ.
ಓಂ ಶ್ರೀ ಗುರು ಬಸವಲಿಂಗದಲ್ಲಿ ಸೆಳೆದು ಹೊಂದ ಮಹಾದ್ಭುತ ಅಪರಾತ್ರಿಯಲ್ಲಿ ದೀಪ ಉರುಸುವೆ ಕಾಂತ ಪಥ ನಡಿಗೆಯಲ್ಲಿ ದುಡಿಮೆಯಲ್ಲಿ ಅಡೆತಡೆಯಿರ.
ವಿವೇಚನೆಯನ್ನ ಇಲ್ಲಿ ವಿವೇಚಿಸಿದ್ದಾರೆ. ಮುಂದಿನ ಏಳು ಅಧ್ಯಾಯಗಳಲ್ಲಿ ಜೈನ ವಿಸ್ತೃತ ಚರ್ಚೆ ಇರುವುದನ್ನು ಈ ಪುಸ್ತಕದಲ್ಲಿ ಕಾಣ್ತಾ ಇದ್ವಿ. ಮುಂದಿನ ಅಧ್ಯಾಯಗಳಲ್ಲಿ ಧರ್ಮಗಳ ಮೂಲ ಸಿದ್ಧಾಂತಗಳ ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ, ಧರ್ಮದ ವ್ಯಾಪಕತೆ ಮತ್ತು ಸಹಿಷ್ಣುತೆ, ಮಾನವತಾವಾದ, ಧರ್ಮ ನಿರಪೇಕ್ಷತಾವಾದ, ಧರ್ಮಗಳ ಐಕ್ಯತೆ, ಮಯವಾಗಿರ್ತಕ್ಕಂಥ ಧರ್ಮದ ಕುರಿತಾಗಿ.
ಈ ಮನಸ್ಥಿತಿಯನ್ನು ನಿರ್ಮಾಣ ಮಾಡುವಲ್ಲಿ ನಾವು ಯಾಕೆ ಫೇಲ್ ಆಗಿವಿ ಅಪ್ಪ ಅವರೇ ಹೇಳ್ಬೇಕು ಅದನ್ನು. ಅದು ಇನ್ನು ಮೇಲಾದರೂ ಇದು ಸುಧಾರಿಸ್ಬೇಕು. ಇದನ್ನು ಹೆಂಗೆ ಸುಧಾರಿಸ್ಬೇಕು ನಾವು ಅನ್ನೋದನ್ನ ನೀವು ನಮಗೆ ಸರಿಯಾಗಿ ಮಾರ್ಗದರ್ಶನ ಮಾಡ್ತಾ ಇದ್ರೆ ನಾವು ನಿಜವಾಗಿ ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟು ನಾವು ಅದೇನು ಕಲಬುರಗಿ ಸರ್ಗೆ ನೀಡುವಂಥ ನಿಜವಾದ ಶ್ರದ್ಧಾಂಜಲಿ. ಮನುಷ್ಯನ್ನ ನೀವು ಈ ದೈಹಿಕ ಗುಂಡು ಹೊಡಿಬೋದು, ಆದರೆ ಆ ವಿಚಾರಕ್ಕೆ, ಆ ವಿಚಾರಗಳ ಶಕ್ತಿಗೆ ಗುಂಡು ಹೊಡಿಲಿಕ್ಕಾಗೋದೇ ಇಲ್ಲ. ನಾವು ಒಂದು ಕಡೆ ಮೊನ್ನೆ ಆ ಗಾಂಧಿ ಭವನದೊಳಗೆ ಒಂದು ಸ್ಲೋಗನ್ ಹಾಕ್ಯಾರ ಅವರು, a man who cannot be killed ಅಂತ. ಹಂಗೆ ಕಲಬುರಗಿ ಸರ್ ಅವರ ವಿಚಾರಗಳಿಂದ, ಅವರ ನಡೆನುಡಿಯಿಂದ ಹಿ ಕೆನಾಟ್ ಬಿ ಕಿಲ್ಡ್. ನಮ್ಮ ಭಾವನೆಗಳೊಳಗೆ, ನಮ್ಮ ತಲೆಯೊಳಗೆ ಅವರು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೈಹಿಕವಾಗಿ ಎಲ್ಲರೂ ನಾವು ಒಂದಿಲ್ಲ ಒಂದು ದಿವಸ ಸಾಯಲೇಬೇಕು. ಆದರೆ ದುರ್ದೈವ ಅಂದಿದ್ರೆ ಆ ಸಮಕಾಲೀನ ಸಮಾಜದೊಳಗೆ ಅಂಥವ್ರದ್ದು ಆವಾಗ ನಲವತ್ತೆಂಟರೊಳಗೆ ಹೆಂಗೆ ಮಹಾತ್ಮ ಗಾಂಧಿನ ಗುಂಡಿಟ್ರು ಅಂಥವ್ರು ಇವತ್ತು ಅದಾರಲ್ಲ ಇಪ್ಪತ್ತೊಂದನೇ ಶತಮಾನದಾಗ. ಅಂದರೆ ಏನು ಸುಧಾರಣೆ ಮನಸ್ಥಿತಿಯೊಳಗೆ ಆಗ್ತಾ ಇಲ್ಲೇನೋ ಅಂತ. ಅದನ್ನು ತಾವು ಪೂಜ್ಯರು ಇಷ್ಟು ನೀವು ದಿವಸ ನಮಗೆ ಬುದ್ಧಿವಾದ ಹೇಳ್ತಿದ್ರಿ, ಯಾಕೆ ನಮ್ಗೆ ಈ ಸದ್ಬುದ್ಧಿ ಬರುವಲ್ದು ಅನ್ನೋದನ್ನ ನೀವೇ ನಮಗೆ ಹೇಳ್ಕೊಡ್ಬೇಕಂತ. ಆ ಸದ್ಬುದ್ಧಿ ಬರುವಂಥ ಒಂದು ವ್ಯವಸ್ಥೆ ಬೇಗ ನಿರ್ಮಾಣ ಆಗಬೇಕು. ಈ ದೇಶ, ಈ ಜಗತ್ತು ಉಳಿಬೇಕಾದ್ರೆ ನಾವೆಲ್ಲರೂ ಒಂದು ಅನ್ನುವಂಥ ಭಾವ ಇರಬೇಕು. ಈ ಎಲ್ಲ ತಾರತಮ್ಯ ಪೂರ್ತಿ ಅಳಿಸಿ ಹೋಗಬೇಕು. ನಮಗೇನೇನು ಅವಕಾಶ ಸಿಕ್ಕಿರ್ತವೋ ಆ ಅವಕಾಶದೊಳಗೆ ಮನಸ್ಸು ಕೂಡಿಸುವ ಕೆಲಸ, ಸಮಾಜದೊಳಗೆ ಒಗ್ಗಟ್ಟು ಉಳಿಯುವಂಥ ಕೆಲಸ ಮಾಡ್ಕೊಂಡು ಹೋಗುವಂಥ ಒಂದು ಸದ್ಬುದ್ಧಿ ನಮಗೆ ಸಿಕ್ತು ಅಂದರೆ ನಿಜವಾಗಿಯೂ ಆ ಪುಣ್ಯಾತ್ಮರಿಗೆ ನೀವೇನು ಮರಣೋತ್ತರ ಈ ಪ್ರಶಸ್ತಿಯನ್ನು ಕೊಟ್ಟಿರಿ, ಅದನ್ನು ಭಾಳ ಅರ್ಥಪೂರ್ಣ ಆಗ್ತದೆ. ನಾನು ಒಂದು ಲಿಸ್ಟ್ ನೋಡಿದೆ, ಯಾಕೋ ಮೊದಲನೇ ಪ್ರಶಸ್ತಿನ ಅವ್ರಿಗೆ ಕೊಡಬೇಕಾಗಿತ್ತು ಏನಾದ್ರು, ಯಾಕೆ ಅಂತ ಹಿಂದೆ ಮುಂದೆ ನೋಡಿದಾಗ ಗೊತ್ತಾಗಲಿಲ್ಲ. ಆದರೆ ಎಲ್ಲ ದಿಗ್ಗಜರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ ನೀವು. ಅವರೆಲ್ಲರಿಗೂ ಆ ಅವರಿಗೂ ನಾನು ನಮಸ್ತೆ. ಅದರೊಳಗೆ ನನಗೆ.
ಸರ್ ತಮ್ಮ ಸಾಧನೆಯ ಮೂಲಕ ಪಡೆದುಕೊಂಡಂಥ ಪ್ರಶಸ್ತಿಗಳ ಬಗೆಗೆ ಕೆಲವು ಮಾತುಗಳನ್ನು ಕೃತಜ್ಞತಾಪೂರ್ವಕವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಲಬುರಗಿಯವರು ಯಾವುದೇ ಪ್ರಶಸ್ತಿಯ ಬೆನ್ನು ಹತ್ತಿ ಹೋದವರಲ್ಲ, ಪ್ರಶಸ್ತಿಗಳೇ ಅವರನ್ನ ಹುಡುಕಿಕೊಂಡು ಬಂದವರು. ಅದಕ್ಕೆ ಕಾರಣ ಅವರು ಮಾಡಿದಂಥ ಅಪೂರ್ವ ಸಾಧನೆ. ಅದು ಶೈಕ್ಷಣಿಕವಾಗಿರ್ಬೋದು, ಸಂಶೋಧನಾ ಕ್ಷೇತ್ರಕ್ಕೆ ಸಂಬಂಧಿಸಿರ್ಬೋದು, ಆಡಳಿತಕ್ಕೆ ಸಂಬಂಧಿಸಿರ್ಬೋದು, ಕುಲಪತಿಗಳಾಗಿ ಒಂದು ವಿಶ್ವವಿದ್ಯಾಲಯವನ್ನು ಕೊಟ್ಟಿದ ಹಿನ್ನೆಲೆಯಲ್ಲಿ ಅವರಿಗೆ ಎಲ್ಲ ಉನ್ನತ ಪದವಿಗಳು ಅಂದರೆ ಪ್ರಶಸ್ತಿಗಳು ದೊರೆತಿಲ್ಲ. ಲೆಕ್ಕ ಹಾಕಿ ಹೇಳಬೇಕಂದ್ರೆ ಇದುವರೆಗೆ ಅವರಿಗೆ ಮೂವತ್ತೆರಡು ಪ್ರಶಸ್ತಿಗಳು ಸಿಕ್ಕಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದಲೇ ಆರು ಗ್ರಂಥ ಪ್ರಶಸ್ತಿಯನ್ನ ಪಡೆದ ಯಾವುದಾದರೂ ಕನ್ನಡದ ಪ್ರಾಧ್ಯಾಪಕರು, ಕನ್ನಡದ ಬರಹಗಾರರಿದ್ದರು ಅವರು ಕಲಬುರಗಿಯವರು ಅಂತ.